Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ವೈಭವಲಕ್ಷ್ಮೀ ಪೂಜೆಯ ಒಂದು ಪೂಜಾ ವಿಧಾನ ಆಗಿರ್ಬೋದು, ಹಾಗೆ ಸಮಯ, ಪ್ರಸಾದ, ಮಂತ್ರ, ಹೂವು, ಹಾಗೆ ಇನ್ನು ಕೆಲವೊಂದು ಒಂದು ಒಂದು ವಿಷಯದ ಬಗ್ಗೆ ಉಪಯುಕ್ತವನ್ನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆ ಬನ್ನಿ ನೋಡೋಣಂತೆ. ಈ ವೈಭವಲಕ್ಷ್ಮೀಪೂಜೆ ನಾವು ಯಾವ ಮಾಸದಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋದಾದರೆ, ನಾವು ಇದನ್ನು ಯಾವ ಮಾಸ ಇದೇ ಮಾಸದಲ್ಲಿ ಪ್ರಾರಂಭ ಮಾಡಬೇಕಂತ ಏನು ಸಹ ಇಲ್ಲ. ಆದರೆ ತುಂಬಾ ಒಳ್ಳೆಯದು ಅನ್ನೋದಾದರೆ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ನಾವು ಪ್ರಾರಂಭ ಮಾಡಿಕೊಂಡು ನಾವು ಶ್ರಾವಣ ಮಾಸದಲ್ಲಿ ಅದನ್ನು ಮುಕ್ತಾಯ ಮಾಡಬಹುದು. ನಾವು ಈಗ ನಾವು ಪ್ರಾರಂಭ ಮಾಡಿದರೆ, ಆಷಾಢದ ಒಂದು ಮೊದಲನೇ ವಾರದಂದು ಪ್ರಾರಂಭ ಮಾಡಿದರೆ ನಮಗೆ ಶ್ರಾವಣದಕ್ಕೆ ಅದು ಕೊನೆಯ ವಾರಕ್ಕೆ ಅದು ಮುಕ್ತಾಯವಾಗ್ತದೆ. ಯಾಕಂದರೆ ನಾವು ಇದನ್ನು ಎಂಟು ವಾರಗಳು ನಾವು ಇದನ್ನು ಆಚರಣೆ ಮಾಡಬೇಕು. ಆಷಾಢ ಮಾಸದಲ್ಲಿ ನಮಗೆ ಈ ಸಲ ನಾಲ್ಕು ವಾರಗಳು ಸಿಗ್ತದೆ. ಹಾಗೆ ಶ್ರಾವಣದಲ್ಲಿ ಸಹ ನಮಗೆ ಐದು ವಾರಗಳು ಸಿಗ್ತದೆ ಈ ಸಲ. ಸೊ ನೀವು ಹೆಚ್ಚು ಕಡಿಮೆ ಆಗಿ ನೀವು ಕೊನೆಯ ವಾರದಲ್ಲಿ ಅದು ನಿಮಗೆ ಒಂದು ಮುಕ್ತಾಯವಾಗ್ತದೆ. ಸೊ ನೀವು ಈ ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡುವುದು ತುಂಬ ಒಳ್ಳೆಯದು. ಈ ವೈಭವಲಕ್ಷ್ಮೀ ಪೂಜೆನ ನಾವು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ಗೋಧೂಳಿ ಸಮಯದಲ್ಲೇ ಮಾಡುವಂಥದ್ದು. ಅಂದರೆ ರಾತ್ರಿ ಸಮಯದಲ್ಲಿ, ರಾತ್ರಿ ರಾತ್ರಿ ಅಲ್ಲ, ಒಂದು ಗೋಧೂಳಿ ಸಂಜೆ ಸಮ ಪ್ರದೋಷ ಕಾಲದಲ್ಲಿ ಸಂಜೆ ಸಮಯದಲ್ಲಿ ಆಕಾಶದ ಚುಕ್ಕಿ ಒಂದು ಒಂದು ಮೂಡುವಾಗ ಈ ಸಮಯದಲ್ಲಿ ನಾವು ಈ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಬನ್ನಿ, ಮೊದಲು ನಮಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಒಂದು ಪೀಠದ ಮೇಲೆ ಹಳದಿ ವಸ್ತ್ರನ ಹಾಕಿಕೊಂಡಿದ್ದೀನಿ. ಅದ್ರ ಮೇಲೆ ಪ್ಲೇಟನ್ನಿಟ್ಟು ಎರಡು ತಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆವನ್ನು ಬರೆದು ಅಕ್ಷತೆಯನ್ನು ಹಾಕಿ ಗಣೇಶನನ್ನು ನೀವು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಗಣೇಶನಿಗೆ ಗೆಜ್ಜೆ ವಸ್ತ್ರ ಅವುಗಳಿಂದ ಅಲಂಕಾರ ಮಾಡಿಕೊಂಡು ಸ್ವಲ್ಪ ಪ್ರಸಾದಕ್ಕೆ ಅಂತ ಬೆಲ್ಲ ಅಥವಾ ನೀವು ಒಂದು ಖರ್ಜೂರ ಇದ್ದರೆ ಸಹ ಅದು ಸಹ ಒಳ್ಳೆಯದನ್ನೇ ಕುತ್ತುತ್ತಿ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಮೊದಲು ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಲಕ್ಷ್ಮಿಯ ಫೋಟೋವನ್ನು, ಅಷ್ಟಲಕ್ಷ್ಮಿ ಫೋಟೋ ಇದ್ದರೆ ತುಂಬ ಒಳ್ಳೆಯದು. ಅದನ್ನು ಇಟ್ಟು ನೀವು ನೀವು ಪೂಜೆಯನ್ನು ಮಾಡ್ಕೋಬಹುದು. ಯಾವ ರೀತಿ ಅನ್ನೋದಾದರೆ, ನಾವು ಒಂದು ಪೀಠದ ಮೇಲೆ ರಂಗೋಲಿಯನ್ನು ಹಾಕ್ಕೋಬೇಕು. ಲಕ್ಷ್ಮಿಯ ಹೃದಯ ಕಮಲ ರಂಗೋಲಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಲಕ್ಷ್ಮೀ ಫೋಟೋನ ಸ್ಥಾಪನೆ ಮಾಡಿಕೊಂಡು ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬೋದು. ಲಕ್ಷ್ಮೀ ದೇವಿಗೆ ನೀವು ಮಲ್ಲಿಗೆ ಹೂವು ಸಹ ತುಂಬ ಪ್ರಿಯವಾಗಿರುವಂಥದ್ದು, ಕನಕಾಂಬರ ಅದು ಸಹ ಒಳ್ಳೆಯದನ್ನೇ. ಸೊ ನೀವು ಕನಕಾಂಬರ, ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ಈ ಥರ ನೀವು ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬಹುದು. ಹಾಗೆ ಕಳಸ ಸ್ಥಾಪನೆ ತುಂಬಾ ಪ್ರಮುಖವಾಗಿರುವಂಥದ್ದು. ನೀವೊಂದು ಪ್ಲೇಟ್ ಮೇಲೆ ನೀವು ಮೂರು ಹಿಡಿ ಅಕ್ಕಿನ ಹಾಕೊಳ್ಳಿ, ಮೂರು, ಐದು, ಏಳು ಹಿಡಿ ಈ ಥರ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಅರಿಶಿನದಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ನೀವು ಬರಿಬೇಕು. ಅರಿಶಿನದಿಂದ ಬರೆದ್ರೆ ತುಂಬಾ ಒಳ್ಳೆಯದು. ಅದ್ರ ಮೇಲೆ ಎರಡು ಎಲೆಯನ್ನು ನೀವು ಇಟ್ಟು ಶ್ರೀ ಬೀಜಾಕ್ಷರ ಮಂತ್ರವನ್ನು ಬರೆದು ನೀವು ತನ್ನ ಶ್ರೀಗಂಧದಿಂದ ಬರಿಬಹುದು. ಅಕ್ಷತೆಯನ್ನು ಹಾಕಿ ಒಂದು ಕಳಸವನ್ನು ಸ್ಥಾಪನೆ ಮಾಡಿಕೊಳ್ಳಿ. ಬೆಳ್ಳಿ ಆಗಿರ್ಬೋದು, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಒಂದು ಕಳಸದಲ್ಲಿ ನೀವು ಪರಿಶುದ್ಧವಾದ ನೀರನ್ನು ನೀವು ಒಂದು ತುಂಬಿಸ್ಕೊಂಡು ಅದರೊಳಗೆ ಅರಿಶಿನ, ಕುಂಕುಮ, ಹಾಗೆ ಅಕ್ಷತೆ, ಹೂ ಮತ್ತು ಅಕ್ಷತೆ ಸಂಕಲ್ಪ ಮಾಡಿಕೊಂಡು ಹಾಕಬೇಕು. ಹಾಗೆ ಒಂದು ಕಾಯಿನು ಮತ್ತು ಗಂಗಾಜಲ, ಗೋಮೂತ್ರ, ಹಾಗೆ ಪನ್ನೀರ್ ಹಾಕಿದ್ರೆ ಸಹ ಹಾಕ್ಬೋದು. ಇಷ್ಟು ನೀವು ಹಾಕ್ಕೊಂಡು ನೀವು ನೀವು ಸಂಕಲ್ಪ ಮಾಡಿಕೊಂಡು ಹೂ ಮತ್ತು ಅಕ್ಷತೆಯನ್ನು ಹಾಕಬೇಕು. ನಂತರ ಐದು ವಿಳೆದೆಲೆಯನ್ನು ಇಡಬೇಕು. ಈ ಕಳಸದಲ್ಲಿ ನೀವು ಮಾಡಿಕೊಳ್ಳಬೇಕಾಗಿರುವಂಥ ಬದಲಾವಣೆಗಳು ಏನಪ್ಪ ಅನ್ನೋದಾದರೆ, ಕೆಲವರು ವೈಭವಲಕ್ಷ್ಮಿ ಕಳಸಕ್ಕೆ ಕಾಯನ್ನ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ನೀವು ಎಂಟು ವಾರಗಳು ಮಾಡೋದ್ರಿಂದ ಎಂಟು ಕಾಯನ್ನು ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಆ ಎಂಟು ಕಾಯನ್ನು ಸಹ ನೀವು ಸಿಹಿನೇ ಮಾಡಬೇಕಾಗಿರುತ್ತದೆ. ಸೊ ಆ ರೀತಿ ಮಾಡುವುದು ಬೇಡ. ನಾ ನಾನು ಮಾಡುವಂಥ ಒಂದು ಪದ್ಧತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಐದು ವಿಳೆದೆಲೆಯನ್ನು ಇಟ್ಟಿದ ಮೇಲೆ ಒಂದು ಪ್ಲೇಟನ್ನು ಇಡಿ. ಪ್ಲೇಟ್ ಮೇಲೆ ನೀವು ಮತ್ತೆ ಒಂದು ವಿಳೆದೆಲೆಯನ್ನು ಇಟ್ಟು ಶ್ರೀ ಬೀಜಾಕ್ಷರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮಿಯ ಒಂದು ವಿಗ್ರಹವನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ತಾಮ್ರ, ಹಿತ್ತಾಳೆ, ಬೆಳ್ಳಿ ತುಂಬಾ ಶ್ರೇಷ್ಠ. ನೀವು ಒಂದು ಲಕ್ಷ್ಮಿ ವಿಗ್ರಹಕ್ಕೆ ನೀವು ಪಂಚಾಮೃತ ಅಭಿಷೇಕ ಮಾಡಿಕೊಂಡು ಸಹ ನೀವು ಸ್ಥಾಪನೆ ಮಾಡ್ಕೋಬಹುದು. ಅದಕ್ಕೆ ನೀವು ಶ್ರೀಗಂಧ, ಅರಿಶಿನ ಕುಂಕುಮ ಹಚ್ಕೊಂಡು ನೀವು ಗೆಜ್ಜೆ ವಸ್ತ್ರ, ಮೊದಲು ಗೆಜ್ಜೆ ವಸ್ತ್ರ ಹಾಕ್ಕೊಂಡು ನೀವು ಹೂಗಳಿಂದ ಅಲಂಕಾರ ಮಾಡ್ಕೋಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಇರುವಂಥ ಸ್ವಲ್ಪ ಮಟ್ಟಿಗೆ ದುಡ್ಡು ಹಾಗೆ ಆಭರಣಗಳನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ ಈ ಪೂಜೆಗೆ. ಸೊ ನೀವು ಹಾಗೆ ನಾಣ್ಯಗಳು ನಾಣ್ಯ ಎಂಟು ನಾಣ್ಯಗಳನ್ನು ಇಟ್ಟು ನೀವು ಪೂಜೆ ಮಾಡಿ. ಐದು ರೂಪಾಯಿ ಒಂದು ಎಂಟು ನಾಣ್ಯ, ಅದು ಅಷ್ಟಲಕ್ಷ್ಮಿಯ ಸಮಾನ. ಸೊ ಆದ್ದರಿಂದ ಆ ಥರ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಮತ್ತೊಂದು ಉಪಾಯ ನಾನು ತಿಳಿಸ್ಕೊಡ್ತಾ ಇದ್ದೆ. ನಿಮ್ಮ ಮನೇಲಿ ಒಂದು ಫೋಟೋ ಒಂದು ಇಲ್ಲ ಆದಲ್ಲಿ ನೀವು ವೈಭವಲಕ್ಷ್ಮಿಯ ಎರಡು ಪುಸ್ತಕಗಳನ್ನು ತೆಗೆದುಕೊಂಡು ಬನ್ನಿ. ಆ ಪುಸ್ತಕದ ಒಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಅಷ್ಟಲಕ್ಷ್ಮಿ ಫೋಟೋ, ಹಾಗೆ ಶ್ರೀಯಂತ್ರ, ಕುಬೇರ ಯಂತ್ರ, ರಂಗೋಲಿ ಎಲ್ಲ ಸಹ ಇರ್ತದೆ. ಸೊ ಆ ಒಂದು ಪುಸ್ತಕವನ್ನು ಓಪನ್ ಮಾಡಿಕೊಂಡು ಅದನ್ನೇ ಇಟ್ಟು ನೀವು ಲಕ್ಷ್ಮಿ ಒಂದು ವಿಗ್ರಹವನ್ನು, ಅದ್ರ ಮುಂದೆ ಲಕ್ಷ್ಮಿ ವಿಗ್ರಹವನ್ನು ನೀವು ಸ್ಥಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ನೀವು ನೋಡ್ತಾ ಇರೋ ಪುಟ್ಟ ಪುಟ್ಟ ಬೌಲ್ನಲ್ಲಿ ನಾನು ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಹಾಕಿಕೊಂಡಿದ್ದೇನೆ. ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ ಮತ್ತು ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ ಎಲ್ಲ ರೀತಿಯ ಒಂದು ಲಕ್ಷ್ಮಿ ಇಷ್ಟವಾದ ವಸ್ತುವನ್ನು ಹಾಕ್ಕೊಳ್ಳಿ. ಹಾಗೆ ಎರಡು ತುಪ್ಪದ ದೀಪವನ್ನು ಹಚ್ಚಿರಿ. ವಿಶೇಷವಾದ ಒಂದು ದೀಪಾರಾಧನೆ ಅನ್ನೋದಾದರೆ ಅದು ನಾವು ಹದಿನಾರು ಎಳೆಯ ಒಂದು ರಂಗೋಲಿ ನಾವು ಅದು ಇರ್ತದೆ ಪುಸ್ತಕದ ಒಳಭಾಗದಲ್ಲಿ. ಆ ರಂಗೋಲಿ ನಾವು ಬಿಡಿಸ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟನ್ನಿಟ್ಟು ಎಂಟು ವಿಳೆದೆಲೆಯನ್ನು ನೀವು ಜೋಡಿಸ್ಕೊಂಡು, ಇಲ್ಲವಾದರೆ ಹದಿನಾರು ವಿಳೆದೆಲೆಯನ್ನು ನೀವು ಜೋಡಿಸ್ಕೊಂಡು ಅದ್ರ ಮೇಲೆ ಒಂದು ದೀಪವನ್ನು ನೀವು ಇಡಬೇಕು. ಮಣ್ಣಿನ ದೀಪ ಸಹ ನೀವು ಇಡ್ಬೋದು, ಇಲ್ಲವಾದರೆ ಹಿತ್ತಾಳೆ ದೀಪವನ್ನು ಸಹ ನೀವು ಇಡಬಹುದು. ಆ ದೀಪಕ್ಕೆ ಮುಖವಿರಬಾರ್ದು, ಪ್ಲೇನ್ ದೀಪ ಆಗಿರಬೇಕು. ಆಕಾಶ ನೋಡೋ ಥರ ದೀಪ ಇದ್ದರೆ ತುಂಬ ಒಳ್ಳೆಯದು. ಅದಕ್ಕೆ ನಾವು ಹದಿನಾರು ಬತ್ತಿಯನ್ನು ನಾವು ತೆಗೆದುಕೊಂಡು ಎಂಟು ಬತ್ತಿಗಳನ್ನು ಮಾಡಿ ಎಂಟು ದಿಕ್ಕಿಗೂ ಸಹ ಅದು ದೀಪ ಪ್ರಜ್ವಲಿಸುವ ಹಾಗೆ ನಾವು ಆ ದೀಪಕ್ಕೆ ತುಪ್ಪವನ್ನು ಹಾಕಿ ಹದಿನಾರು ಬತ್ತಿ ಎಂಟು ಬತ್ತಿಗಳನ್ನು ಮಾಡಿ ನಾವು ದೀಪವನ್ನು ಒಂದು ಸೇವೆ ಮಾಡ್ಕೋಬೇಕು. ಹಾಗೆ ದಿನನಿತ್ಯ ಹಚ್ಚುವಂಥ ಸಹ ಎರಡು ದೀಪವನ್ನು ನೀವು ಸೇವೆ ಮಾಡಿಕೊಳ್ಳಿ.
ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ನೀವು ಒಂದೊಂದು ವಾರ ಒಂದೊಂದು ರೀತಿಯ ನೀವು ಪ್ರಸಾದವನ್ನು ಮಾಡ್ಕೋಬಹುದು. ಮೊದಲನೇ ವಾರದಂದು ನೀವು ಒಂದು ನೀವು ಮಾಡಬೇಕಾಗಿರುವಂಥದ್ದು ನೀವು ಒಂದು ಹಯಗ್ರೀವ ಮಾಡಬಹುದು, ಹೆಸರುಬೇಳೆ ಪಾಯಸ ಮಾಡಬಹುದು, ಕಡಲೆಬೇಳೆ ಪಾಯಸ ಮಾಡ್ಬೋದು. ಈ ಥರ ಒಂದು ಸಿಹಿಯನ್ನು ಆಯಿತು ನೀವು ಪ್ರಾರಂಭ ಮಾಡಿಕೊಳ್ಳಿ. ಹಾಗೆ ಎರಡನೇ ವಾರ ನೀವು ಅದೇ ರೀತಿಯೇ ಒಂದು ಹಾಲಿಂದ ಮಾಡುವಂಥ ಖೀರಾಗಿರ್ಬೋದು, ಈ ಥರ ನೀವು ನೀವು ಸಿದ್ಧತೆ ಮಾಡ್ಕೋಬೋದು. ಹಾಗೆ ಎಂಟನೇ ವಾರ ನಾವು ಹೋಳಿಗೆಯನ್ನು ಮಾಡಿಕೊಂಡು ವಿಶೇಷವಾಗಿಯೇ ಪೂಜೆ ಮಾಡಿಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ಇಷ್ಟು ನೀವು ಮಾಡಿಕೊಳ್ಳಿ. ಹಾಗೆ ನಾವು ಊದಿನ ಕಡ್ಡಿಯನ್ನು ಬೆಳಗಿ ನಾವು ಸಂಕಲ್ಪ ಮಾಡ್ಕೊಂಡು ಒಂದು ಕಾಯನ್ನು ಇಟ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಕಾಯನ್ನು ಇಟ್ಟಿರಿ. ಊದಿನ ಕಡ್ಡಿಯನ್ನು ಬೆಳಗಿ ವಿಶೇಷ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಸಾಂಬ್ರಾಣಿ ಧೂಪ, ಲಕ್ಷ್ಮೀದೇವಿಗೆ ಸಾಂಬ್ರಾಣಿ ಧೂಪ ಅನ್ನೋದು ತುಂಬಾ ಪ್ರಿಯವಾಗಿರುವಂಥದ್ದು. ಸಾಂಬ್ರಾಣಿ ಧೂ ಹೊಗೆಯನ್ನು ಪೂರ್ತಿ ಮನೆಗೆ ನೀವು ತೋರಿಸ್ಕೊಂಡು ನಂತರ ದೇವ್ರ ಮನೆಯೆಲ್ಲ ಅದನ್ನು ಇಡಿ. ನಂತರದಲ್ಲಿ ಅದೇ ಕಾಯನ್ನು ನೀವು ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಈ ಥರ ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಆ ಕಳಶಕ್ಕೆ ನೀವು ಬೇಕಾ ನೀವು ಕಂಕಣವನ್ನು ಸಹ ನೀವು ಕಟ್ಟಬೇಕು. ನೀವು ಏನು ಲಕ್ಷ್ಮೀ ಪೂಜೆ ನೀವು ಕಳಶ ಸ್ಥಾಪನೆ ಮಾಡಿರ್ತೀವೋ ಆ ಕಳಶಕ್ಕೆ ನಾವು ಕಂಕಣವನ್ನು ಸಹ ನೀವು ಕಟ್ಟಬೇಕು. ನಾನು ಮೊದಲೇ ಹೇಳಿದ್ದಕ್ಕೆ ಅದು ಮರ್ತೋದೆ. ನೀವು ಎರಡು ವಿಳೆದೆಲೆಗೆ ಒಂದು ಸೆವೆಂಟಿ ಒನ್ನನ್ನು ತೆಗೆದುಕೊಂಡು ಅಂಗ್ನೂರಿನ ಸಹಾಯದಿಂದ ಒಂದು ಕಂಕಣವನ್ನು ಸಿದ್ಧ ಮಾಡಿಕೊಂಡು ಆ ಕಳಶದ ಒಂದು ಕುತ್ತಿಗೆಗೆ ಅದನ್ನು ಕಟ್ಟಬೇಕು. ಅದು ಕಟ್ಟದೇ ನೀವು ಪೂಜೆ ಮಾಡಲು ಬರುವುದಿಲ್ಲ. ಈ ಥರ ಸಂಜೆ ನೀವು ಪೂಜೆಲ್ಲ ಆಗಿದ ನಂತರ ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಆ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪನೆ ಮಾಡಿಕೊಳ್ಳಿ. ಹಾಗೆ ನಂತರದಲ್ಲಿ ನೀವು ಕುಂಕುಮಕ್ಕೆ ನೀವು ಕರಿಬೇಕು. ಐದು ಜನರಿಗೆ ಸಹ ನೀವು ಕೊಡ್ಬೋದು ಕುಂಕುಮವನ್ನು, ಹಾಗೆ ಒಂಬತ್ತು ಜನರಿಗೆ ಸಹ ಕೊಡ್ಬೋದು. ನಿಮಗೆ ಎಷ್ಟಾಗ್ತದೆ ಅಷ್ಟು ನೀವು ಕೊಡಿ, ಅಷ್ಟು ಸಾಕು. ಅಂದ್ ಅನ್ನೋದಾದರೆ ನೀವು ಮೊದಲನೇ ವಾರದಿಂದ ಐದನೇ ವಾರದವರೆಗೆ ನೀವು ಸಿಂಪಲಾಗಿ ನೀವು ಮನೆಯಲ್ಲಿ ಸಿಂಪಲಾಗಿ ನೀವು ಮಾಡ್ಕೋಬಹುದು. ಐದನೇ ವಾರದಿಂದ ನೀವು ಕುಂಕುಮಕ್ಕೆ ನೀವು ಕೊಡ್ಬಹುದು. ಯಾರೋ ಬಂದಿಲ್ಲಪ್ಪ ಅನ್ನೋದಾದರೆ, ಯಾಕಪ್ಪ ಅನ್ನೋದಾದರೆ ಈ ವೈಭವಲಕ್ಷ್ಮಿ ಪುಸ್ತಕ, ಹಾಗೆ ನಾವು ಯಾವುದೇ ಒಂದು ವ್ರತಗಳನ್ನು ಮಾಡಿದರೆ ಯಾರು ಸಹ ಅದು ಕುಂಕುಮಕ್ಕೆ ಬರಲ್ಲ. ಯಾಕಪ್ಪ ಅನ್ನೋದಾದರೆ ಅದು ನಾವು ಪುಸ್ತಕವನ್ನು ತೆಗೆದುಕೊಂಡು ಹೋಗಿದ್ದರೆ ಅವರು ಒಂದು ಮೂಢನಂಬಿಕೆ, ಒಂದು ಪುಸ್ತಕಗಳನ್ನು ನಾವು ತೆಗೆದುಕೊಂಡು ಹೋಗಿದ್ರೆ ನಾವು ಸಹ ವ್ರತವನ್ನು ಮಾಡಬೇಕು ಅನ್ನೋದು. ಮಾಡಿದರೆ ತುಂಬಾ ಒಳ್ಳೆಯದು, ಕೆಟ್ಟದಂತಲ್ಲ. ಆದರೆ ಸ್ವಲ್ಪ ಜನರಿಗೆ ಅದು ಒಂದು ಮೂಢನಂಬಿಕೆ ಆಗಿದ್ದರಿಂದ ನೀವು ಡೈರೆಕ್ಟಾಗಿ ನೀವು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಮ್ಮನವ್ರ ದೇವಸ್ಥಾನದ ಎಲ್ಲರೂ ಸಹ ಆ ಪುಸ್ತಕ ತೆಗೆದುಕೊಳ್ತಾರೆ. ಸೊ ಅವರಿಗೆ ನೀವು ಹೋಗಿ ಕೊಡಿ. ನಿಮ್ಮ ಮನಸ್ಸಿಗೆ ಮಾತ್ರ ನೀವು ನೋವು ಮಾಡ್ಕೊಂಡು ಹೋಗಬೇಡಿ, ಅವರು ತೆಗೆದುಕೊಳ್ಳಿಲ್ಲ ಅಂತ. ನೀವು ದೇವಸ್ಥಾನಕ್ಕೆ ಹೋಗಿ ಕೊಟ್ಟರೆ ಖಂಡಿತವಾಗ್ಲೂ ಅವರು ಖುಷಿಯಿಂದ ತೆಗೆದುಕೊಳ್ತಾರೆ ಮತ್ತೆ. ಸೊ ಆ ಥರ ಅವರಿಗೆ ನೀವು ಕುಂಕುಮವನ್ನು ಕೊಟ್ಟು ನೀವು ಎಂಟು ವಾರಗಳು ಈ ಪೂಜೆನ ನೀವು ಮುಗಿಸ್ಬಹುದು. ಎಂಟನೇ ವಾರಕ್ಕೆ ನೀವು ಸ್ವಲ್ಪ ವಿಶೇಷವಾಗಿಯೇ ನೀವು ಅಲಂಕಾರ ಮಾಡಿಕೊಂಡು ಹಸುವಿನ ಪೂಜೆಯನ್ನು ಸಹ ಮಾಡಿಕೊಂಡು ನೀವು ಪೂಜೆನ ಮಾಡಬೇಕಾಗಿರುತ್ತದೆ. ಹಾಗೆ ಪ್ರತಿ ವಾರ ಸಹ ಕುಂಕುಮ ಕೊಟ್ಟ ನಂತರ ರಾತ್ರಿ ಸಮಯದಲ್ಲಿ ನೀವು ಊಟಕ್ಕಿಂತ ಮುಂಚೆ ಇದನ್ನು ಕೆಂಪಾರ್ಚನೆ ಮಾಡಿಕೊಂಡು ಲಕ್ಷ್ಮಿಯನ್ನು ಸ್ವಲ್ಪ ಮಟ್ಟಿಗೆ ನೀವು ಕದಲಿಸಿ ಇಟ್ಟರೆ ಶನಿವಾರ ಅದನ್ನು ನೀವು ತೆಗೆಯಬಹುದು. ಬೆಳಿಗ್ಗೆ ನೀವು ಸ್ನಾನ ಮಾಡಿದ ನಂತರ ಉಪವಾಸ ನೀವು ಇರಬೇಕು. ಉಪವಾಸವನ್ನು ಇದ್ದು ನಾವು ತಲೆ ಮೇಲೆ ಸ್ನಾನ ಮಾಡ್ಕೋಬೇಕು. ತಲೆ ಮೇಲೆ ಸ್ನಾನ ಮಾಡಿಕೊಂಡು ಉಪವಾಸವಿದ್ದು ಸಂಜೆ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡು ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಬಹುದು. ಮಂತ್ರ ಅನ್ನೋದಾದರೆ ವೈಭವಲಕ್ಷ್ಮಿಯ ಒಂದು ಪುಸ್ತಕದ ಕೊನೆಯಲ್ಲಿ ನಮಗೆ ಮಂತ್ರವಿರ್ತದೆ. ಅಷ್ಟೋತ್ತರ ಆಗಿದ ನಂತರ ನಮಗೆ ಆರತಿ ಹಾರು ಆಗಿದ ನಂತರ ನಮಗೆ ಅದು ಈ ಮಂತ್ರ ಇರ್ತದೆ, ಸಿದ್ಧಿಲಕ್ಷ್ಮಿ ಸ್ತೋತ್ರ ಅಂತ. ಆ ಸ್ತೋತ್ರವನ್ನು ಓದ್ಕೊಳ್ದೇನೆ ನೀವು ಪೂಜೆನ ಸಮಾಪ್ತಿ ಮಾಡ್ಕೊಳ್ಳೋ ಬರೋದಿಲ್ಲ. ಆ ಸ್ತೋತ್ರ ಆಗಿದ ನಂತರ ನೀವು ಆರತಿ ಎಲ್ಲ ಪೂಜೆ ಎಲ್ಲ ಆಗಿದ ನಂತರ ಈ ಸ್ತೋತ್ರವನ್ನು ಓದ್ಕೋಬೇಕು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವೈಭವಲಕ್ಷ್ಮಿಯ ಒಂದು ಪೂಜಾ ವಿಧಾನ ಹಾಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.